Hi guys, welcome back to the new video or vlog.
Audio Jungle. Audio Jungle.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದು ಹೊರಗಡೆ ಎಲ್ಲೋ ಹೋಗ್ತಾ ಇದ್ದೀವಿ. ಎಲ್ಲೋಗ್ತೀವಿ ಅಂತ ನಿಮಗೂ ಹೇಳ್ತೀನಿ, ಹಾಗೆ ಕರ್ಕೊಂಡು ಸಹ ಹೋಗ್ತೀನಿ. ಬನ್ನಿ ಹೋಗೋಣ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ ಆಮೇಲೆ ನಾನು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಹೊರಡೋಣ ಬನ್ನಿ. ನನ್ನ ತಮ್ಮ ಆಗಲೇ ರೆಡಿ ಆಗಿಬಿಟ್ಟು ಆಟ ಆಡ್ತಾ ಇದ್ದಾನೆ, ತೋರಿಸ್ತೀನಿ ಬನ್ನಿ ಅವನ್ನ.
ಇದು ಇನ್ನೊಂದು ಬ್ಲಾಗ.
ಎಲ್ಲಿಗೆ ಬಂದಿದ್ದೀವಿ ಹೇಳು?
ದೇವಸ್ಥಾನಕ್ಕೆ.
ಗೈಸ್, ಇವತ್ತು ನಾವು ಯಡಿಯೂರಿಗೆ ಬಂದಿದ್ದೀವಿ. ನಾವು ಬಸ್ಸಲ್ಲೇ ಬಂದಿರೋದು. ಬಸ್ಸಿಗೆ ಇಬ್ಬರಿಗೆ 120 ರುಪೀಸ್ನ ಚಾರ್ಜ್ ಮಾಡ್ತಾರೆ ನಿಮಗೆ ಬ್ಯಾಂಗ್ಳೂರಿಂದ ಯಡಿಯೂರಿಗೆ ಬರೋದಕ್ಕೆ. ಯಾರಾದರೂ ಬರೋರಿಗಿದ್ದರೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಹೇಳ್ದೆ ನಾನು. ನನ್ನ ತಮ್ಮಗೆ ತಗೊಂಡ್ರು, ನಮ್ಗೆ ಯಾರಿಗೂ ತೊಗೊಳ್ಳಿಲ್ಲ, ನಮಗೆಲ್ಲರಿಗೂ ಸಹ ಫ್ರೀ ಇತ್ತು. ಹಾಗೆಯೇ ಯಡಿಯೂರಿಗೆ ಬಂದು ಬಸ್ ಸ್ಟಾಪಲ್ಲಿ ಸ್ಟಾಪ್ ಬಿಡ್ತಾರೆ. ಆಮೇಲೆ ಅಲ್ಲಿಂದ ನೀವು ಸ್ಟ್ರೈಟಾಗಿ ಹೋಗ್ಬೇಕಾಗತ್ತೆ, ನಡ್ಕೊಂಡು ಹೋಗಬಹುದು, ತುಂಬ ದೂರ ಏನೂ ಇಲ್ಲ. ಬಟ್ ಅಲ್ಲಿ ಆಟೋದವರೆಲ್ಲನೂ ಕೂಡ 10 ರುಪೀಸ್ ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಜನ ಕರಿತಾ ಇರ್ತಾರೆ. ಬಟ್ ನೀವು ನಡ್ಕೊಂಡು ಹೋದ್ರೇ ಒಳ್ಳೆಯದು. ಇಲ್ಲ ನಾವು 10 ರುಪೀಸ್ ಕೊಟ್ಟು ಹೋಗ್ತೀವಿ ಅಂತ ಹೇಳಿದ್ರು ಸಹ ನೀವು ಹೋಗ್ಬೋದು. ಹಾಗೆ ಇಲ್ಲಿ ಕುದುರೆ ಸವಾರಿನೂ ಸಹ ಇರುತ್ತೆ, ಕುದುರೆನೂ ಸಹ ಸವಾರಿ ಮಾಡ್ತಾರೆ. ಹಾಗೆಯೇ ನನ್ನ ತಮ್ಮ ವೀಡಿಯೋ ಮಾಡ್ಕೊಂಡು ಕೊಡ್ತಾ ಇದ್ದ. ನಾವು ಬೆಳಗ್ಗೆನೇ ಟಿಫನ್ನ ಮಾಡ್ಕೊಂಡು ಬಂದಿದ್ವಿ ಮನೇಲೇ. ನಾವು ಫೋಟೋಸ್ ಗಿಟೋಸ್ ಎಲ್ಲನೂ ಸಹ ಇಟ್ಕೊಂಡು ಬಸ್ಸಲ್ಲೆಲ್ಲನೂ ಸಹ ನಾವು ಹೋಗೋಷ್ಟೊತ್ತಿಗೆ ಊಟದ ಟೈಮಿಂಗ್ಸಿಗೆ ಕರೆಕ್ಟಾಗಿ ನಾವು ಹೋಗಿದ್ವಿ. ಅಷ್ಟೊಂದು ಜನ ಏನೂ ರಶ್ ಇರಲಿಲ್ಲ. ನಾವು ಇನ್ನೂ ಬೇಗನೆ ಹೋಗಿದ್ರೆ ಬೇಗ ದರ್ಶನ ಆಗೋಗೋದು ಅಂತ ಅಂದ್ಕೊಳ್ತೀನಿ. ನಾವು ಫೋಟೋಸ್ ಎಲ್ಲನೂ ಇಟ್ಕೊತಾ ಇದ್ವಲ್ಲ, ಸೊ ಲೇಟ್ ಆಗೋಯಿತು. ಆಗ ಸ್ವಲ್ಪ ರಶ್ ಆಯಿತು. ನಮಗಿಂತ ನಮ್ಮ ಪಕ್ಕದಲ್ಲೇ ಕೂತಿರೋರು ಬೇಗನೆ ಎಲ್ಲನೂ ದರ್ಶನ ಮುಗಿಸ್ಕೊಂಡು ಬಂದುಬಿಟ್ರು. ಆದರೆ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಜನ ರಶ್ ಆಗಿತ್ತು. ಹಾಗೂ ಕೂಡ ನಾವು ಎಲ್ಲನೂ ಕೂಡ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಅಷ್ಟೊಂದು ರಶ್ ಏನಿರಲಿಲ್ಲ ಅಂದ್ಕೊಳ್ತೀನಿ, ಮೀಡಿಯಮಾಗಿ ರಶ್ ಇತ್ತು. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಅಭಿಷೇಕನೂ ಸಹ ಮಾಡ್ತಾಯಿದ್ರು. ಹಾಗೆ ಇಲ್ಲೊಂದು ಬಸವಣ್ಣ ಇತ್ತು. ಸೊ ಹಾಗೆ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಹಾಗೆ ನಾವು ಇಲ್ಲಿ ದರ್ಶನ ಎಲ್ಲನೂ ಸಹ ಮುಗಿಸ್ಕೊಂಡು ಇಲ್ಲಿಂದ ನಾವು ಹೊರಟಿದ್ದೆ ನೆಕ್ಸ್ಟು ಹಟ್ಟಿಲಕ್ಕಮ್ಮ ದೇವರಿಗೆ. ಅದು ಇಲ್ಲಿ ಅದು ಸುತ್ತಮುತ್ತ ಮೂರು ದೇವಸ್ಥಾನ ಇದೆ. ಮೂರು ಸಹ ನೀವು ನೋಡಿಕೊಂಡು ಬರ್ಬೋದು. ಒಂದಿನ ಟ್ರಿಪ್ ಆ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಒಂದು ದಿವಸದ ಜರ್ನಿ ತುಂಬ ಚೆನ್ನಾಗಿತ್ತು ನಮಗೆ. ಹಾಗೆಯೇ ನೋಡ್ತಾ ಇರ್ಬೋದು, ಪಕ್ಷಿನೂ ಕೂಡ ಬಂದು ಬಾಗಿಲ ಸಂದಿಯಲ್ಲಿ ಸಿಕ್ಕಾಕೊಂಡಿತ್ತು. ನೋಡ್ತಾ ಇದ್ವಿ, ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಗೆ ನನ್ನ ತಮ್ಮಂದು ತೀಟೆ ನೋಡಬೇಕಾಗಿತ್ತು ನೀವು. ಕೈ ತುಂಬ ಮೈಯೆಲ್ಲನೂ ಕೂಡ ವಿಭೂತಿ ಬಳ್ಕೊಂಬಿಟ್ಟಿದ್ದ. ತಲೆಗೆ, ಕೈಗೆ ಎಲ್ಲ ಸೈಡಲ್ಲೆಲ್ಲ ವಿಭೂತಿ ಬಳ್ಕೊಂಬಿಟ್ಟಿದ್ದ. ಎಲ್ಲರೂ ಕುತ್ಕೊಂಡಿದ್ವಿ, ದರ್ಶನ ಆಗಿತ್ತು. ಎಲ್ಲರೂ ಕೂತ್ಕೊಂಡು ಸುಮ್ಮನೆ ಕೂತಿದ್ವಿ ಅಂದ್ಬಿಟ್ಟು ಹಾಗೆ ಒಂದು ವಿಡಿಯೋನ ಮಾಡ್ಕೊತಾ ಇದ್ದೀನಿ ನಾನೀಗ. ನೆಕ್ಸ್ಟು ನಾವಿಲ್ಲಿ ಊಟಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಇತ್ತು, 12:30ಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ಕಾಯೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ನಾವು ಕಾಯ್ದುಕೊಂಡು ಆಮೇಲೆ ನೆಕ್ಸ್ಟು ನಾವು ಊಟಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ನಾವು ಹೊರಟ್ವಿ. ಊಟ ಎಲ್ಲನೂ ಕೂಡ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿತ್ತು ಊಟ. ಪಾಯಸ ಹಾಗೆ ಬೂಂದಿ, ಅನ್ನ ಸಾರು ಮತ್ತು ಪಲ್ಯ ಮಾಡಿಕೊಟ್ಟಿದ್ರು. ಚೆನ್ನಾಗಿತ್ತು ಊಟ ಮಾತ್ರ. ಊಟಕ್ಕೆ ಏನು ಮೋಸ ಇರಲಿಲ್ಲ, ಹೊಟ್ಟೆ ತುಂಬ ನಾವು ಊಟ ಮಾಡಿದ್ವಿ. ಹಾಗೆ ನೆಕ್ಸ್ಟು ನಾವು ಹಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಯಡಿಯೂರಲ್ಲಿ ಆಟ ಸಾಮಾನೆಲ್ಲನೂ ಸ್ವಲ್ಪ ತಗೊಂಡ್ರು ನಮ್ಮ ತಮ್ಮ ತಂಗಿಯಂದಿರು. ಅಲ್ಲಿಂದ ಇಲ್ಲಿಗೆ ಹಟ್ಟಿಲಕ್ಕಮ್ಮಗೆ ಬರೋದಕ್ಕೆ 50 ರುಪೀಸ್ ಹೇಳ್ತಾರೆ. ಹೇಳಿ ಕೇಳಿ ಸ್ವಲ್ಪ ಇದು ಮಾಡಿದ್ರೆ, ಮಕ್ಕಳಿದ್ದಾರೆ ತುಂಬ ಜನ ಇದ್ದೀವಿ ಅಂತ ಅಂದರೆ ಕಮ್ಮಿ ಮಾಡ್ತಾರೆ. ಹಾಗೆ ನೆಕ್ಸ್ಟು ನಾವು ಅಲ್ಲಿಂದ ಬಂದಿದ್ದೆ ಚಿಕ್ಕಮ್ಮ ಹಾಗೆ ದೊಡ್ಡಮ್ಮ ದೇವಸ್ಥಾನಕ್ಕೆ. ಅಲ್ಲಿಂದ ಇಲ್ಲಿಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ ಆಟೋದವರು. ಇದರಲ್ಲಿ ಏನೂ ಕಮ್ಮಿ ಮಾಡೋದಿಲ್ಲ. ಅಲ್ಲಿಂದ ನಾವು ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ. ಇಲ್ಲಿ ತುಂಬ ಜನ ಇದ್ದರು ಅಂತ ಹೇಳಿಬಿಟ್ಟು ಹೊರ್ಗಡೆಯಿಂದನೇ ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಿ ನಾವು. ಎಲ್ಲ ಹಾಗೇನೆ ದರ್ಶನ ಮಾಡಿಕೊಂಡು ಬರ್ತಾಯಿದ್ರು. ಹಾಗೆ ಈ ದೇವಸ್ಥಾನದಲ್ಲಿ ಕೋಳಿನ ಕುಯ್ತಾರೆ, ಹಾಗೆ ಮರಿನೂ ಸಹ ಕಡಿತಾರೆ. ನೋಡಿದ್ವಿ ನೀವು, ನಾವು ಕೂಡ ತುಂಬ ಜನ ಎಲ್ಲನೂ ಕೂಡ ಕೋಳಿ ಮಡಿಕೊಂಡು ದೇವ್ರ ಮುಂದೆ ಎಲ್ಲನೂ ಕೂಡ ಪೂಜೆ ಮಾಡಿ ಕೋಳಿನ ಕುಯ್ತಾಯಿದ್ರು. ಹಾಗೆ ನೀವು ನೋಡ್ತಾ ಇರ್ಬೋದು, ದೊಡ್ಡಮ್ಮ ಚಿಕ್ಕಮ್ಮ ದೇವಸ್ಥಾನ ಇದು ಬಂದು. ಹಾಗೆ ನೆಕ್ಸ್ಟು ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಯಡಿಯೂರಿಗೆ ನಮಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ. ಆಮೇಲೆ ನಾವು ಬಸ್ಸಿಗೆ ಬ್ಯಾಂಗ್ಳೂರು ಬಸ್ ಹತ್ಕೊಂಡು ಬರಬಹುದು ನಾವು. ಹಾಗೆಯೇ ಬಂದ್ವಿ ನಾವು ಸಹ. ಹಾಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಕಮ್ಮಿ ಪ್ರೈಸಲ್ಲಿ ನಾವು ಹೋಗ್ಬಿಟ್ಟು ಒನ್ ಡೇ ಎಂಜಾಯ್ ಮಾಡ್ಕೊಂಡು ಬರಬಹುದು. ಯಾರಿಗಾದ್ರೂ ಹೋಗೋರಿಗೆ ಇಷ್ಟ ಇದ್ದರೆ ನೀವು ಕೂಡ ಹೋಗಿ ಆ ಪ್ಲೇಸೆಲ್ಲ ಹೇಗೆ, ಹಾಗೆ ನಾನು ವೀಡಿಯೋಲಿ ತೋರಿಸಿರೋಂಥ ಪ್ಲೇಸೆಲ್ಲ ಯಾವ ಥರ ಇತ್ತು, ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿ ಎಲ್ಲರೂ ಸಹ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಎಲ್ಲರೂ ಸಹ ಲೈಕ್ ಮಾಡಿ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ಮತ್ತೊಂದು ಹೊಸ ವಿಡಿಯೋ ಆರ್ ವ್ಲಾಗ್ ಯಾವುದಾದ್ರೂ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ಗಂಟ ಎಲ್ಲರೂ ಕಾಯ್ತಾ ಇರಿ. Take care, bye, keep supporting guys.